Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಯುದ್ಧ ಅಂದರೆ ರೊಮ್ಯಾಂಟಿಕ್ ವಿಷಯ ಅಲ್ಲ, ಯುದ್ಧ ಅಂದರೆ ಬಾಲಿವುಡ್ ಸಿನಿಮಾ ಅಲ್ಲ, ಯಾವುದೇ ಸಮಸ್ಯೆಗೆ ಹಿಂಸೆ ಪರಿಹಾರ ಅಲ್ಲ. ಭಾರತದ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ MM ನರವಣೆ ಹೇಳಿರುವ ಮಾತುಗಳಿದು. ಅವರ ಈ ಮಾತು ಪುಂಗಿದಾಸ ಸೂಲಿಬೆಲೆಗೆ, ಅರೆಹುಚ್ಚ ಅರ್ನಾಬ್ ಗೋಸ್ವಾಮಿಗೆ, ಅವಿವೇಕಿ ಪಬ್ಲಿಕ್ ಟಿವಿ ರಂಗಣ್ಣನಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಇನ್ನು ಯುದ್ಧ ಅಂದ್ರೆ ಪಬ್ಜಿ ಗೇಮ್ ಅಂದ್ಕೊಂಡಿರುವ ಮೂರ್ಖ ಭಕ್ತರಿಗೆ ಹೇಳಿ ಸುಖ ಇಲ್ಲ. ಭಾರತದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ಮೇಲೆ ದಾಳಿಗೆ ನಿಂತಿರುವ ಆ ಕುರುಡು ಭಕ್ತರು ಮನುಷ್ಯರೇ ಅಲ್ಲ. ವಿಕ್ರಮ್ ಮಿಸ್ತ್ರಿ ಮಗಳನ್ನು ಬಿಡದೆ ಕೆಟ್ಟ ಕೊಳಕು ಮಾತನಾಡುವ ಆ ಕುರುಡು ಭಕ್ತರು ನಿಜಕ್ಕೂ ಈ ದೇಶಕ್ಕೆ ಅಂಟಿಕೊಂಡಿರುವ ಶಾಪ ಅಂದ್ರೆ ತಪ್ಪಾಗಲ್ಲ. ಕೆಲವು ಅವಿವೇಕಿಗಳಿದ್ದಾರೆ. ಅವರು ಯುದ್ಧ ಅಂದ್ರೆ ಸಿನಿಮಾ ಅಂದ್ಕೊಂಡಿದ್ದಾರೆ, ಯುದ್ಧ ಅಂದ್ರೆ ಪಬ್ಜಿ ಗೇಮ್ ಅಂದ್ಕೊಂಡಿದ್ದಾರೆ. ಅವರಿಗೆ ಯುದ್ಧದ ಪರಿಣಾಮದ ಬಗ್ಗೆ ಗೊತ್ತಿಲ್ಲ. ಇದು ಯುದ್ಧದ ಕಾಲವಲ್ಲ ಎಂಬ ಭಾರತದ ಸರ್ಕಾರದ ಘೋಷಿತ ನಿಲುವು ಅವರಿಗೆ ಅರ್ಥವೇ ಆಗಲ್ಲ. ಈ ಸಲ ಯುದ್ಧ ಆಗ್ಲೇಬೇಕು ಅಂತ ಅವರೆಲ್ಲ ಅರಚಾಡಿದ್ರು. ಉಡೀಸ್ ಪೀಸ್ ಪೀಸ್ ಅಂತೆಲ್ಲ ಈ ಅರೆಹುಚ್ಚರು ಅವಿವೇಕಿಗಳು ಬೊಬ್ಬೆ ಹೊಡಿತಾ ಇದ್ರು. ಹಾಗಾಗಿ ಅವರಿಗೆ ಭಾರತದ ನಿವೃತ್ತ ಸೇನಾ ಮುಖ್ಯಸ್ಥರ ಮಾತು ಅರ್ಥ ಆಗುತ್ತೋ ಗೊತ್ತಿಲ್ಲ, ಅಥವಾ ಜನರಲ್ ನರವಣೆ ಅವರನ್ನೇ ಅವರು ದೇಶದ್ರೋಹಿ ಮಾಡಿದ್ರು ಅಚ್ಚರಿ ಇಲ್ಲ. ನಮ್ಮ CM ಸಿದ್ದರಾಮಯ್ಯನವರು ಆರಂಭದಲ್ಲೇ ಹೇಳಿದರು, ಯುದ್ಧ ಬೇಕಾಗಿಲ್ಲ, ಯುದ್ಧ ಪರಿಹಾರ ಅಲ್ಲ ಅಂತ. ಅವಾಗ ಎಲ್ಲರೂ ಅವರ ಮೇಲೆ ಮುಗಿಬಿದ್ದಿದ್ದೇ ಬಿದ್ದಿತ್ತು. ಸಿದ್ದರಾಮಯ್ಯವರನ್ನೇ ಅವರು ಪಾಕ್ ಪ್ರೇಮಿಯಾಗಿ ಮಾಡಿಬಿಟ್ರು. Kannada ದ News ಚಾನೆಲ್ಗಳು ಮಾತ್ರ ಅಲ್ಲ, ನ್ಯಾಷನಲ್ ಚಾನೆಲ್ಗಳು ಕೂಡ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಹಿಡಿದು ಜಗ್ಗಾಡಿತು. ಈಗ ಭಾರತದ ಸೇನೆ, ಭಾರತ ಸರ್ಕಾರ ಕೂಡ ಪಾಕಿಸ್ತಾನದ ಜೊತೆ ಯುದ್ಧ ಬೇಡ ಎಂಬ ನಿರ್ಣಯಕ್ಕೆ ಬಂದಿದೆ. ಕದನ ವಿರಾಮಕ್ಕೆ ಪಾಕ್ ಮಾಡಿದ್ದ ಮನವಿಯನ್ನ ಭಾರತ ಪುರಸ್ಕರಿಸಿದೆ. ಭಾರತ ಮತ್ತು ಪಾಕ್ ಮಧ್ಯೆ ಏನು ಸಂಘರ್ಷ ಏರ್ಪಟ್ಟಿತ್ತೋ ಅದನ್ನ ಎರಡೂ ದೇಶಗಳು ಮಾತುಕತೆ ಮೂಲಕ ನಿಲ್ಲಿಸಿದೆ. ಭಾರತ ಮತ್ತು ಪಾಕ್ ನಡುವೆ ನಡೀತಾ ಇದ್ದ ಸೈನಿಕ ಸಂಘರ್ಷಕ್ಕೆ ತೆರೆ ಬಿದ್ದಿದ್ದು ಕದನ ವಿರಾಮ ಏರ್ಪಟ್ಟಿದೆ. ಎರಡೂ ದೇಶಗಳ ತೀರ್ಮಾನ ಎರಡೂ ದೇಶದಲ್ಲಿರುವ ಜೋಂಬಿಗಳಲ್ಲಿ ನಿರಾಸೆ ಮೂಡಿಸಿದೆ. ಯಾಕೆಂದ್ರೆ ಅವರೆಲ್ಲ ಯುದ್ಧೋನ್ಮಾನದಲ್ಲಿದ್ದರು, ಅವರಲ್ಲಿ ಯುದ್ಧದಾಹ ತುಂಬಿತ್ತು. ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಮೀಡಿಯಾ ಹೌಸ್ಗಳಿಂದ ಹಿಡಿದು ಸಣ್ಣ ಪುಟ್ಟ ಪುಡಾರಿಗಳೆಲ್ಲ ಯುದ್ಧ ಆಗ್ಲೇಬೇಕು ಎಂಬಂತೆ ಹುರಿದುಂಬಿಸ್ತಾ ಇತ್ತು. ಅವರಿಗೆ ನಿರಾಸೆಯಲ್ಲಿ ಕಂಡ ಕಂಡವರಿಗೆ ಕೆಟ್ಟದಾಗಿ ಕೊಳಕಾಗಿ ಬೈತಾ ಇದ್ದಾರೆ. ಮೋದಿಯವರನ್ನು ಬಿಡದೆ ವಾಚಮಗೋಚರವಾಗಿ ನಿಂದಿಸ್ತಾ ಇದ್ದಾರೆ. ಈ ಕುರುಡು ಭಕ್ತರು, ಯುದ್ಧದಾಹಿಗಳು, ಮೀಡಿಯಾ ಯೋಧರು ಏನೇ ಹೇಳಲಿ, ಈ ಕಾಲದಲ್ಲಿ ಪೂರ್ಣ ಪ್ರಮಾಣದ ಯುದ್ಧದಿಂದ ಎರಡೂ ದೇಶಗಳು ಹಿಂದೆ ಸರಿದಿದ್ದು ಸ್ವಾಗತಾರ್ಹ. ಆದರೆ ಭಾರತ ಮತ್ತು ಪಾಕ್ ಬಿಕ್ಕಟ್ಟಿನ ಮಧ್ಯೆ ಮೂರನೇ ದೇಶದ ಮಧ್ಯಸ್ಥಿಕೆ ಬಗ್ಗೆ ಗೊಂದಲ ಸೃಷ್ಟಿಯಾಗಿರೋದು ಮಾತ್ರ ವಿಪರ್ಯಾಸ. ಭಾರತ ಮತ್ತು ಪಾಕ್ ಮಧ್ಯೆ ಕದನ ವಿರಾಮ ಆಗಿದೆ ಎಂದು ಜಗತ್ತಿಗೆ ಮೊದಲು ತಿಳಿಸಿದ್ದು ಅಮೆರಿಕ ಅಧ್ಯಕ್ಷ ಟ್ರಂಪ್. ಅವರು ಟ್ವೀಟ್ ಮೂಲಕ ಕದನ ವಿರಾಮ ಏರ್ಪಟ್ಟ ವಿಷಯ ತಿಳಿಸಿದರು. ಎರಡು ದೇಶಗಳ ಮಧ್ಯೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿತ್ತು ಎಂಬಂತೆ ಅವರು ಟ್ವೀಟ್ ಅನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಭಾರತ ಕೂಡ ಕದನ ವಿರಾಮವನ್ನ ದೃಢಪಡಿಸಿತ್ತು. ಅಂದ್ರೆ ಭಾರತ ಘೋಷಣೆ ಮಾಡುವ ಮೊದಲೇ ಅಮೆರಿಕ ಈ ವಿಷಯವನ್ನ ತಿಳಿಸಿತ್ತು. ಹಾಗಾಗಿ ನಮ್ಮ ಮಧ್ಯೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ಒಂದು ವೇಳೆ ಭಾರತ ಮತ್ತು ಪಾಕ್ ಮಧ್ಯೆ ಮೂರನೇ ದೇಶ ಬಂದಿದ್ರೆ ಅದು ಸ್ವೀಕಾರಾರ್ಹವಲ್ಲ. ಯಾಕಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿಚಾರದಲ್ಲಿ ಮೂರನೆಯ ದೇಶದ ಮಧ್ಯಸ್ಥಿಕೆ ಬರಬಾರದು ಎಂಬುದು ಭಾರತದ ಸ್ಪಷ್ಟ ನಿಲುವು ಇದೆ. ಶಿಮ್ಲಾ ಒಪ್ಪಂದ ಕೂಡ ಅದನ್ನೇ ಹೇಳುತ್ತೆ. ಕೇಂದ್ರ ಸರ್ಕಾರ ಮೂರನೇ ದೇಶದ ಮಧ್ಯಸ್ಥಿಕೆಯನ್ನ ತಳ್ಳಿ ಹಾಕಿದೆ. ಎರಡು ದೇಶಗಳ ಸೈನಿಕ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ನಡೆದು ಕದನ ವಿರಾಮ ಏರ್ಪಟ್ಟಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಹಾಗಿದ್ರೆ ಎರಡು ದೇಶಗಳ ನಡುವಿನ ಮಾತುಕತೆ ವಿವರ ಅಮೆರಿಕಾಗೆ ಹೇಗೆ ಗೊತ್ತಾಯಿತು? ಅವರು ನಮಗಿಂತ ಮೊದಲು ಕದನ ವಿರಾಮವನ್ನ ಘೋಷಣೆ ಮಾಡಲು ಹೇಗೆ ಸಾಧ್ಯ ಆಯಿತು? ಇದು ನಮ್ಮ ಪ್ರಶ್ನೆ. ಈ ಪ್ರಶ್ನೆಗೂ ಕೇಂದ್ರ ಸರ್ಕಾರ ಸ್ಪಷ್ಟನೆ ನೀಡಬೇಕಾಗಿದೆ. ಆದರೆ ಈವರೆಗೆ ಅವರಿಂದ ಸ್ಪಷ್ಟನೆ ಬಂದಿಲ್ಲ. ಯಾವಾಗ ಸ್ಪಷ್ಟನೆ ಕೊಡ್ತಾರೋ ಗೊತ್ತಿಲ್ಲ. ಇನ್ಮುಂದೆಯಾದರೂ ಭಾರತ ಪಾಕ್ ನಡುವಿನ ವಿಚಾರದಲ್ಲಿ ಟ್ರಂಪ್ ಟ್ವೀಟ್ ಮಾಡುವ ಪ್ರಸಂಗ ಎದುರಾಗಬಾರದು. ಭಾರತ ಮತ್ತು ಪಾಕ್ ಮಧ್ಯೆ ಸಂಘರ್ಷ ಏರ್ಪಡಲು ಕಾರಣವಾಗಿದ್ದು ಪೆಹಲ್ಗಾಮಿನಲ್ಲಿ ನಡೆದ ಪ್ರವಾಸಿಗರ ಮಾರಣ ಹೋಮ. ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿತು. ಅದರಲ್ಲಿ ಯಶಸ್ಸು ಕೂಡ ಕಂಡಿದೆ. ಭಾರತದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದಲ್ಲಿದ್ದ ಉಗ್ರರಿಗೆ ಸರಿಯಾದ ಏಟನ್ನೇ ಕೊಟ್ಟಿದೆ. ನಮ್ಮ ವೀರ ಯೋಧರು ನಿಖರ ಕಾರ್ಯಾಚರಣೆ ಮೂಲಕ ತಮ್ಮ ಟಾಸ್ಕ್ ಅನ್ನ ಪೂರೈಸಿದ್ದಾರೆ. ಹಾಗೆ ಭಾರತದ ಮೇಲೆ ದಾಳಿಗೆ ಬಂದ ಪಾಕಿಸ್ತಾನದ ಸೇನೆಗೂ ಸರಿಯಾದ ತಿರುಗೇಟನ್ನ ನೀಡಿದ್ದಾರೆ. ಈ ಸಂಘರ್ಷದಲ್ಲಿ ಮೇಲುಗೈ ಪಡೆದಿರುವ ನಮ್ಮ ಭಾರತೀಯ ಯೋಧರ ಸಾಹಸಕ್ಕೆ, ಅವರ ತ್ಯಾಗ ಬಲಿದಾನಕ್ಕೆ ಯಾವುದೇ ಸಾಟಿ ಇಲ್ಲ. ಅದನ್ನು ನಾವು ಮೆಚ್ಚಲೇಬೇಕು. ಸೇಮ್ ಟೈಮ್ ನಮ್ಮ ಕೇಂದ್ರ ಸರ್ಕಾರವನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. ಪೆಹಲ್ಗಾಮಿನಲ್ಲಿ ಪ್ರವಾಸಿಗರ ರಕ್ತಪಾತ ನಡೆಸಿದ ಉಗ್ರರಿಗೆ ಇನ್ನೂ ಶಿಕ್ಷೆಯಾಗಿಲ್ಲ. ಪೆಹಲ್ಗಾಮಿನಲ್ಲಿ ಪ್ರವಾಸಿಗರನ್ನ ಕೊಂದವರಿಗೆ ಕಲ್ಪನೆಗೂ ಮೀರಿದ ಶಿಕ್ಷೆ ನೀಡುವುದಾಗಿ ಪ್ರಧಾನಿ ಮೋದಿಯವರು ಬಿಹಾರದ ಭಾಷಣದಲ್ಲಿ ಶಪಥ ಮಾಡಿದರು. ಉಗ್ರರನ್ನ ಭೂಮಿಯ ಮೂಲೆ ತನಕ ಅಟ್ಟಾಡಿಸ್ಕೊಂಡು ಹೋಗಿ ಮಣ್ಣು ಮುಕ್ಕಿಸುತ್ತೇವೆ ಅಂತ ಮಾತು ಕೊಟ್ಟಿದ್ರು. ಹಾಗಿದ್ರೆ ಮೋದಿಯವರು ಮಾಡಿದ ಶಪಥ ಈಡೇರಿತ?
ಕೊಟ್ಟ ಮಾತನ್ನ ಮೋದಿ ಉಳಿಸ್ಕೊಂಡಿದ್ದಾರೆ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಸೀಮಿತ ದಾಳಿ ನಡೆಸಿದ್ದೇ ಕಲ್ಪನೆಗೂ ಮೀರಿದ ಶಿಕ್ಷೆಯನ್ನ. ಪಹಲ್ಗಾಮಿನಲ್ಲಿ ರಕ್ತ ಹರಿಸಿದ ಆ ಉಗ್ರರನ್ನ ಭೂಮಿಯ ಮೂಲೆ ತನಕ ಅಟ್ಟಾಡಿಸಿ ಮಣ್ಣು ಮುಕ್ಕಿಸೋದು ಯಾವಾಗ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಬಾಕಿ ಇದೆ. ಯುದ್ಧದಾಹಿಗಳು ಸ್ವಲ್ಪ ಅದರಿಂದ ಹೊರಬಂದು ಪಹಲ್ಗಾಮಿನಲ್ಲಿ ನರಮೇಧ ನಡೆಸಿದ ಆ ರಾಕ್ಷಸರನ್ನ ಹಿಡಿದು ಶಿಕ್ಷಿಸುವುದು ಯಾವಾಗ ಅಂತ ಪ್ರಶ್ನಿಸಬೇಕು. ಇಲ್ಲಾಂದ್ರೆ ಪಹಲ್ಗಾಮ್ ಕೂಡ ಪುಲ್ವಾಮಾ ಥರ ಆಗೋಗುತ್ತೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.